ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಸಕ್ಕರೆ ನಾಡು ಮಂಡ್ಯದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಇಪ್ಪತ್ತರಿಂದ ಡಿಸೆಂಬರ್ ಇಪ್ಪತ್ಮೂರರವರೆಗೆ ಕಾರ್ಯಕ್ರಮ ಆಯೋಜನೆ. ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಘೋಷಣೆ. ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಮಂಡ್ಯದಲ್ಲಿ ಪ್ರತ್ಯೇಕ ಪ್ರತಿಭಟನೆ. ಕಬ್ಬಿಗೆ ನಾಲ್ಕು ಸಾವಿರದ ಐನೂರು ರು ದರ ನಿಗದಿಗೆ ರೈತ ಸಂಘದ ಆಗ್ರಹ. ಜೀವನ ಭದ್ರತೆ ಒದಗಿಸಲು ಗೃಹ ಕಾರ್ಮಿಕರ ಒತ್ತಾಯ. ಬುಧವಾರದಿಂದ ಹಾಲಿನ ದರ ಪರಿಷ್ಕರಣೆ, ಪ್ರತಿ ಲೀಟರ್ಗೆ ಎರಡು ರೂಪಾಯಿ ಹೆಚ್ಚಳ, ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯಕ್ ಹೇಳಿಕೆ. ಜೂನ್ ಮೂವತ್ತರಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ಪ್ರದಾನ ಸಮಾರಂಭ. ಒಡೆಯರ್ ಪ್ರಶಸ್ತಿಗೆ ನಾದಬ್ರಹ್ಮ ಹಂಸಲೇಖ ಆಯ್ಕೆ. ಒಡೆಯರ್ ಪ್ರತಿಮೆ ಸುಸಜ್ಜಿತ ರಂಗಮಂಟಪ ನಿರ್ಮಾಣಕ್ಕೆ ಪ್ರೊಫೆಸರ್ ಜಯಪ್ರಕಾಶ ಗೌಡ ಆಗ್ರಹ. ಬುಧವಾರದಿಂದ ಪ್ರತಿ ಒಂದು ಲೀಟರ್ ಹಾಲಿನ ಪ್ಯಾಕೆಟ್ನಲ್ಲಿ ಐವತ್ತು ಮಿಲಿ ಲೀಟರ್ ಹಾಲು ಹೆಚ್ಚಳವಾಗಲಿದ್ದು, ಅಂತೆಯೇ ಹಾಲಿನ ದರವನ್ನು ಪರಿಷ್ಕರಣೆ ಮಾಡಲಾಗಿದ್ದು, ನಾಳೆಯಿಂದ ಪರಿಷ್ಕೃತ ದರ ಜಾರಿಗೆ ಬರಲಿದೆ ಎಂದು ಕೆಎಂಎಫ್ ಅಧ್ಯಕ್ಷ ಭೀಮನಾಯಕ್ ಬೆಂಗಳೂರಿನಲ್ಲಿ ತಿಳಿಸಿದರು.
ಈ ಸಂಬಂಧ ಸುದ್ದಿಗಾರರೊಂದಿಗೆ ಮಾತನಾಡಿದ ಕೆಎಂಎಫ್ ಅಧ್ಯಕ್ಷ ಭೀಮಾನಾಯಕ್, ರಾಜ್ಯದಲ್ಲಿ ತೊಂಬತ್ತೆಂಟು ಲಕ್ಷದ ಹದಿನೇಳು ಸಾವಿರ ಲೀಟರ್ ಹಾಲನ್ನು ಇಪ್ಪತ್ತೇಳು ಲಕ್ಷದ ಉತ್ಪಾದಕರಿಂದ ಸಂಗ್ರಹಿಸಲಾಗ್ತಾ ಇದೆ. ಇದರಲ್ಲಿ ಮೂವತ್ತು ಲಕ್ಷ ಲೀಟರ್ ಹಾಲನ್ನು ಪೌಡರಿಗೆ ಕಳುಹಿಸಲಾಗುತ್ತಿದೆ ಎಂದರು. ಪ್ರಸ್ತುತ ಪ್ರತಿ ಲೀಟರ್ ಹಾಲಿನ ದರ ನಲವತ್ತೆರಡು ರೂಪಾಯಿಗಳಿದ್ದು, ನಾಳೆಯಿಂದ ಒಂದು ಲೀಟರ್ ಹಾಲಿನ ಪ್ಯಾಕೆಟ್ನಲ್ಲಿ ಐವತ್ತು ಮಿಲಿ ಹಾಲು ಹೆಚ್ಚಳವಾಗಲಿದ್ದು, ಹಾಗಾಗಿ ಹಾಲಿನ ದರವನ್ನು ಎರಡು ರೂಪಾಯಿಗೆ ಹೆಚ್ಚಳ ಮಾಡಲಾಗುತ್ತಿದೆ. ಮೊಸರಿಗೆ ಹಿಂದಿನ ದರವೇ ಅನ್ವಯವಾಗುತ್ತದೆ ಎಂದರು.
ಕೆಆರ್ಪೇಟೆ ಪಟ್ಟಣದಲ್ಲಿರುವ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕ್ರೀಡಾಂಗಣದಲ್ಲಿರುವ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ ಒಳಾಂಗಣ ಕ್ರೀಡಾಂಗಣಕ್ಕೆ ಶಾಸಕ ಎಚ್ ಡಿ ಮಂಜು ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕ್ರೀಡಾಂಗಣದಲ್ಲಿ ಬೆಳಗ್ಗಿನ ಸಮಯದಲ್ಲಿ ವಾಯುವಿಹಾರಕ್ಕೆ ಆಗಮಿಸುವ ಸಾರ್ವಜನಿಕರು ಶಾಸಕರಿಗೆ ಕ್ರೀಡಾಂಗಣದ ಅವ್ಯವಸ್ಥೆ ಬಗ್ಗೆ ದೂರುಗಳನ್ನು ದೂರವಾಣಿ ಮೂಲಕ ಹೇಳಿದ ಅಂಗವಾಗಿ ದಿಢೀರ್ ಭೇಟಿ ನೀಡಿ ಇಂಡೋರ್ ಸ್ಟೇಡಿಯಂ ಕಚೇರಿಯಲ್ಲಿ ಸಭೆ ನಡೆಸಿ ನಿರ್ವಹಣೆ ಮಾಡುವ ವ್ಯಕ್ತಿಗೆ ಎಚ್ಚರಿಕೆ ನೀಡಿದರು. ಕ್ರೀಡಾಂಗಣಕ್ಕೆ ದಿಢೀರ್ ಭೇಟಿ ನೀಡಿ ಸುತ್ತಲೂ ವೀಕ್ಷಣೆ ಮಾಡಿ ಸಾರ್ವಜನಿಕ ಶೌಚಾಲಯ ನೋಡಿ ಬೇಸರ ವ್ಯಕ್ತಪಡಿಸಿದರು.
ಅಲ್ರಿ, ಬೆಳಿಗ್ಗೆ ಹೊತ್ತು ನಮ್ಗೆ ಏಳು ಏಳುವರೆಗೆ ಪಬ್ಲಿಕ್ಸು ವಾಕ್ ಮಾಡಕ್ಕೆ ತುಂಬಾ ಫೋನ್ ಮಾಡಿ ನಿಂತಿದ್ದಾರೆ. ನಿಮ್ಗೆ ಯಾಕೆ ಈ ಜವಾಬ್ದಾರಿ ಅಂತಾರೆ. ಏನು ಆನ್ಸರ್ ಮಾಡಲಿ ನಾವು? ಮೇಂಟೆನೆನ್ಸ್ ಇಲ್ಲ, ಸ್ವಚ್ಛತೆ ಇಲ್ಲ ಅಂತಂದ್ರೆ ಯಾಕೆ ಬೇಕು ಇದು ಅವಶ್ಯಕತೆ? ನೂರು ರೂಪಾಯಿ ಆದ್ಮೇಲೆ ನಿನ್ನೆ ನಮಗೆ.
ಅಲ್ಲದೆ ಸುತ್ತಲೂ ಸ್ವಚ್ಛತೆ ಇಲ್ಲದೆ ಅಲ್ಲಲ್ಲಿ ಕಸದ ರಾಶಿ ನೋಡಿ ಕೋಪಗೊಂಡು ಅವ್ಯವಸ್ಥೆಯನ್ನ ಮೂರು ನಾಲ್ಕು ದಿನಗಳ ಒಳಗೆ ಸರಿಪಡಿಸದಿದ್ದರೆ ನಾನೇ ಖುದ್ದಾಗಿ ವಾರಕ್ಕೊಮ್ಮೆ ಭೇಟಿ ನೀಡುತ್ತೇನೆ ಎಂದು ಕ್ರೀಡಾಂಗಣದ ನಿರ್ವಹಣೆ ವಹಿಸಿಕೊಂಡಿರುವ ವ್ಯಕ್ತಿಗೆ ಖಾರವಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಓಂ ಪ್ರಕಾಶ್, ನಿರ್ದೇಶಕ ಹಾಗೂ ತಾಲೂಕು ಪಂಚಾಯಿತಿ ಸದಸ್ಯ ಹೆಳವೇಗೌಡ, ಶಾಸಕರ ಆಪ್ತ ಸಹಾಯಕ ಅರಳಕುಪ್ಪೆ ಪ್ರತಾಪ್ ಸೇರಿದಂತೆ ಇತರರು ಹಾಜರಿದ್ದರು.
ಕರ್ನಾಟಕ ಸಂಘದ ಆಶ್ರಯದಲ್ಲಿ ಜೂನ್ ಮೂವತ್ತರಂದು ಮಧ್ಯಾಹ್ನ ಮೂರು ಗಂಟೆಗೆ ಮಂಡ್ಯ ನಗರದ ರೈತ ಸಭಾಂಗಣದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ ಗೌಡ ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಶಸ್ತಿಯು ಒಂದು ಲಕ್ಷ ರೂಪಾಯಿ ನಗದು ಹಾಗೂ ಪ್ರಶಸ್ತಿ ಫಲಕವನ್ನು ಒಳಗೊಂಡಿದ್ದು, ಪ್ರಶಸ್ತಿಗೆ ನಾದಬ್ರಹ್ಮ ಡಾಕ್ಟರ್ ಹಂಸಲೇಖ ಅವರನ್ನ ಆಯ್ಕೆ ಮಾಡಲಾಗಿದೆ ಎಂದರು. ಅಂದು ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯ ಹಾಗೂ ವಿಶ್ವಮಾನವ ಕ್ಷೇತ್ರದ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಅವರ ಸಾನ್ನಿಧ್ಯದಲ್ಲಿ ನಡೆಯುವ ಕಾರ್ಯಕ್ರಮವನ್ನು ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಉದ್ಘಾಟಿಸಲಿದ್ದು, ಶಾಸಕ ರವಿಕುಮಾರ್ ಗೌಡ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದರು. ಹಿಂದುಳಿದ ವರ್ಗಗಳು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ ಶಿವರಾಜ ತಂಗಡಗಿ ಅವರು ಪ್ರಶಸ್ತಿಯನ್ನು ಪ್ರದಾನ ಮಾಡಲಿದ್ದು, ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅವರು ನಾಲ್ವಡಿ ಅವರ ಭಾವಚಿತ್ರವನ್ನು ಅನಾವರಣಗೊಳಿಸಲಿದ್ದಾರೆ. ಅಲ್ಲದೆ ಬೆಂಗಳೂರು ಕೇಂದ್ರ ವಲಯದ I G doctor B R Ravikanthegowda ಅವರು ನಾಲ್ವಡಿ ಅವರನ್ನ ಕುರಿತು ವಿಚಾರ ಮಂಡಿಸಲಿದ್ದಾರೆ ಎಂದರು. ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕ ಎಂ ಶ್ರೀನಿವಾಸ್, ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ, ಮಾಜಿ ವಿಧಾನ ಪರಿಷತ್ ಸದಸ್ಯ ಕೆಟಿ ಶ್ರೀಕಂಠೇಗೌಡ ಭಾಗವಹಿಸಲಿದ್ದಾರೆ ಎಂದರು.
ಎಲ್ಲಿದೆ, ಎಲ್ಲಿ ಶುರುವಾಗಿದೆ ಹೇಳ್ತಾ ಇದ್ದಾರೆ ಅವರು. ಇದಾದ ನಾನು ಕೇಳೋಕ್ಕೆ ಶುರು ಮಾಡಿ ಅಲ್ಲೇ ಎರಡು ವರ್ಷ ಆಯಿತು. ಪ್ರತಿಮೆ ಮಾಡಿ ಅಂತೇಳಿ ಪ್ರತಿಮೆ ಮಾಡಿಸಿ, ಇಲ್ಲ ಸಾರ್ವಜನಿಕರಿಗೆ ಯಾರಾದರೂ ಮುಂದೆ ಬರಲಿ ಮಾಡಿಸಿ ಕೇಳ್ಕೊಳ್ಳಿ, ಸರ್ಕಾರ ಕೇಳ್ಕೋಬೇಕು ಅದನ್ನು. ಯಾರಿಗಾದರೂ ಸರ್ಕಾರ ಸಾರ್ವಜನಿಕರ ಪರವಾಗಿ ನಿಂತ್ಕೊಂಡು ಸಾರ್ವಜನಿಕರು ನಿಂತ್ಕೊಂಡು ಮಾಡಿ ಅಂತ ಹೇಳುವಂಥದ್ದನ್ನು ಹೇಳದೆ ಹೋದರೆ ಅದು ನಾಳೆ ನೀವೇ ಟೀಕೆ ಮಾಡ್ತೀರಿ, ಮಿಸ್ಯೂಸ್ ಆಗ್ತಾಯಿದೆ ಅಂತೇಳಿ. ಆ ಪರಿಸ್ಥಿತಿಯಲ್ಲಿ ಇಲ್ಲ ಅವರಾದರೂ ಮಾಡಬೇಕು. ಇಲ್ಲ ಸರ್ಕಾರ ನಾವು ಇದೆಲ್ಲ ಮಾಡಿದ್ಮೇಲೆ ನಿಮಗೆಲ್ಲ ಗೊತ್ತಿದೆ, ಎಲ್ಲ ಚರ್ಚೆ ಆದಮೇಲೆ ಅದನ್ನು ಇಪ್ಪತ್ತೈದು ಲಕ್ಷ ರೂಪಾಯಿಗೆ ನಾವು ಕಳಿಸಿದ್ದೀವಿ, ಸರ್ಕಾರ ಅದಕ್ಕೆ ಉತ್ತರ ಕೊಟ್ಟಿಲ್ಲ ಇನ್ನೂ ಅಂತ ಹೇಳ್ತಾ ಇದ್ದಾರೆ ಡಿ ಸಿ ಅವರು. ಆದರೆ ಇಪ್ಪತ್ತೈದು ಲಕ್ಷ ರೂಪಾಯಿನ ಸಂಗ್ರಹಿಸುವಷ್ಟು ಜನ ಅದು ಕೊಡುವಷ್ಟು ತಾಕತ್ತಿದೆ ಮಂಡ್ಯ ಜಿಲ್ಲೆಗೆ. ನಿಂತ್ಕೊಂಡು ಮಾಡ್ತಕ್ಕಂಥವ್ರು ಯಾರು? ನಾನು ನಿಮಗೆ ಒಂದು ಉದಾಹರಣೆ ಹೇಳಿದೆ, ಕೇವಲ ಒಂದು ವಾರದಲ್ಲಿ ಎರಡು ಲಕ್ಷ ರೂಪಾಯಿಗಳನ್ನು ಜನ ಕೊಟ್ಟಿದ್ದಾರೆ. ನನಗೆ ದಾಖಲೆ ಇದೆ ನನ್ನ ಹತ್ರ, ನೀವು ಯಾವಾಗ ಬೇಕಾದರೂ ಬಂದು ನೋಡ್ಬೋದು. ನಾನು ಯಾರ್ಯಾರಿಗೆ ಫೋನ್ ಮಾಡಿದ್ದೀನಿ ಅನ್ನುವಂಥದ್ದನ್ನು ಕೂಡ ನಂಗೆ ನಿಮ್ಗೆ ಯಾರ್ಯಾರು ದುಡ್ಡು ಕೊಟ್ಟಿದ್ದೀರಿ, ಯಾರ್ಯಾರಿಗೆ ಫೋನ್ ಮಾಡಿದ್ದೀನಿ ಅಂತ ಅನ್ನೋದನ್ನು ಹೇಳ್ತಾನೆ. ಜನ ಕೊಡ್ತಾ ಇದ್ದಾರೆ ಇಂಥ ಕೆಲಸಗಳು, ಒಳ್ಳೆಯ ಕೆಲಸಗಳಿಗೆ. ಇನ್ನು ಸರ್ಕಾರ ಕೇಳಿದ್ರೆ ಅಥವಾ ಮಂತ್ರಿಗಳು ಕೇಳಿದ್ರೆ, ಶಾಸಕರು ಕೇಳಿದ್ರೆ ಯಾಕೆ ಕೊಡೋಕ್ಕಾಗೋದಿಲ್ಲ? ಕೊಡ್ತಾರೆ. ಶಾಸಕರನ್ನು ನಂಬದೆ ಹೋದ ಮೇಲೆ ಯಾರನ್ನೂ ನಂಬಲಿಕ್ಕಾಗೋದಿಲ್ಲ. ಶಾಸಕರ ನೇತೃತ್ವದಲ್ಲೇ ಮಾಡಲಿ, ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಜನರ ಭಾಗವಹಿಸಿಕೆ ಆಗಲಿ, ಐದೈದು ರೂಪಾಯಿ ಐದೈದು ರೂಪಾಯಿ ಕೊಟ್ಟರು ಕೂಡ ಬೇಕಾದ್ರೆ ಒಂದು ಕೋಪನ್ ಥರ ಮಾಡಿ ಅದನ್ನು ಮಾಡಬೇಕಂದ್ರೆ ಯಾವುದಾದ್ರೂ ಒಂದು ಸಂಸ್ಥೆಯನ್ನು, ಯಾಕೆಂದರೆ ಒಂದು ಅಧಿಕೃತತೆ ಬೇಕು ನಮಗೆ. ಈಗ ಕರ್ನಾಟಕ ಸಂಘವೇ ನಾವು ಒಂದು ಇಪ್ಪತ್ತೈದು ಲಕ್ಷ ಕಲೆಕ್ಟ್ ಮಾಡ್ತೀವಿ ಅಂದಾಗ ನಾಳೆ ನೀವೇ ಪ್ರಶ್ನೆ ಮಾಡ್ತೀರಿ, ಅದರಲ್ಲಿ ಎಷ್ಟು ಜನಕ್ಕೆ ಎಷ್ಟು ಕಲೆಕ್ಟ್ ಮಾಡ್ಕೊಂಡ್ರೋ ಏನೋ ಅಂತೇಳಿ. ಅಧಿಕೃತತೆಯನ್ನು ಕೊಟ್ಟು ಒಂದು ಸಾರ್ವಜನಿಕರೇ ಮಾಡುವಂಥ ಪ್ರಯತ್ನ ಮಾಡಬೇಕು, ಇಲ್ಲ ಜನಪ್ರತಿನಿಧಿಗಳು ಮಾಡಬೇಕು ಆ ಕೆಲಸವನ್ನು, ಇಂಥ ಕೆಲಸಗಳನ್ನು. ಅದು ನೀವು ಕೂಡ ಬರೆದಿದ್ದೀರಿ ಬೇಕಾಷ್ಟು ಸಾರಿ.
ನಾನು ಅನೇಕ ಸಾರಿ ಮಂತ್ರಿಗಳಿಗೆ ಎಲ್ರಿಗೂ ಹೇಳ್ತಾ ಇದ್ದೀನಿ, ಒಂದು ಸಾರ್ವಜನಿಕ ಸಭೆ ಕರೀರಿ, ಚರ್ಚೆ ಮಾಡಿ, ಮಂಡ್ಯದಲ್ಲಿ ಏನೇನಾಗಬೇಕು ಅಂತ ಚರ್ಚೆ ಮಾಡಿ. ಯಾವ ಚರ್ಚೆಗಳೂ ಆಗೋದಿಲ್ಲ, ಯಾವ ವಿಷಯಗಳು ಚರ್ಚೆಗೆ ಬರೋದಿಲ್ಲ. ಆಯಿತು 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 ಅಂತನ್ನುವಂಥದ್ದು. ನಮ್ಮ ನೀರಾವರಿ ಇರ್ಬೋದು, ಕೃಷಿ ಇರ್ಬೋದು, ಯಾವುದಾದ್ರೂ ಚರ್ಚೆ ಆಗ್ತಾ ಇದೆಯಾ? ಸುಮ್ಮನೆ ಪೇಪರ್ಗಳಲ್ಲಿ ಆಗ್ತದೆ, ಅವ್ರವ್ರು ಬಂದಂಗೆ ಮನ್ಸಿಗೆ ಬಂದಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಅಂತೂ ಮಾಡಿದ್ದೀವಿ. ಅದು ಎಷ್ಟು ಮಟ್ಟಕ್ಕೆ ಸಕ್ಸಸ್ ಆಗುತ್ತೋ ಗೊತ್ತಿಲ್ಲ. ಅವತ್ತು ಮಂತ್ರಿಗಳು ಬರ್ತಾರೆ. ನಮಗೇನು ಈಗ ಏನಾಗಿದೆ ಒಂದು ಸಂದರ್ಭ ಅಂತಂದರೆ, ಈ ನಮ್ಮ ಇವತ್ತಿನ ಯುವ ರಾಜಕಾರಣಿಗಳು ಏನಾದರೂ ಪ್ರಶ್ನೆ ಮಾಡಿದ್ರೆ ನಾವು ವಿರೋಧ ಮಾಡಿದ್ರು ಅಂದ್ಕೊಬಿಡ್ತಾರೆ. ಅದೇ ದೊಡ್ಡ ಸಮಸ್ಯೆ ಅದು. ಯಾಕೆ ಇದಾಗಲಿಲ್ಲ ಅಂತ ನಾವು ವಿರೋಧ ಮಾಡಿದ್ರಲ್ಲ, ನೋಡೋಣ, ಪ್ರಯತ್ನ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಇವತ್ತು ಏಕೆಂದರೆ ಕೃಷ್ಣರಾಜ ಒಡೆಯರಿಗೆ ಎಷ್ಟು ನಾವು ಗೌರವವನ್ನು ಸಲ್ಲಿಸಿದ್ರೂ ಸಾಲೋದಿಲ್ಲ. ಸಣ್ಣದು ಆಗ್ಬೋದು, ದೊಡ್ಡದು ಆಗ್ಬೋದು. ಇದನ್ನು ಹಂಸಲೇಖ ಅವರಿಗೆ ಈ ಪ್ರಶಸ್ತಿಯನ್ನು ಈ ಸಾರಿ ಕೊಡ್ತಾಯಿದ್ದೀವಿ. ಹಂಸಲೇಖ ಅವರಿಗೆ ನಾಡು ನುಡಿಯ ಬಗ್ಗೆ ಅವರು ಕೆಲಸ ಮಾಡ್ತಾ ಇದ್ದಾರೆ ಒಂದು ದೃಷ್ಟಿಯನ್ನು ಇಟ್ಕೊಂಡು. ಯಾರು ಬೇಕಾದರೂ ಕೊಡ್ಬೋದು ಕೃಷ್ಣರಾಜ ಒಡೆಯರ ಪ್ರಶಸ್ತಿಯನ್ನು. ಸಮಾಜ ಸುಧಾರಕರು ಕೊಡ್ಬೋದು, ಶಿಕ್ಷಣ ತಜ್ಞರು ಕೊಡ್ಬೋದು, ರಾಯಭಾರಿ ಕೊಡ್ಬೋದು, ಅಥವಾ ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಕೊಡ್ಬೋದು, ಅಥವಾ ಸೈಂಟಿಸ್ಟ್ಗೂ ಕೂಡ ಕೊಡ್ಬೋದು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸನ್ನು ಪ್ರಾರಂಭ ಮಾಡಿದಂಥವ್ರು ಅವರು. ಅವತ್ತಿನ ಕಾಲಕ್ಕೆ ಟಾಟಾ ಅವರನ್ನು ಕರ್ಕೊಂಡು ಬಂದು ನಾನ್ನೂರು ಎಕರೆ ಪ್ರದೇಶವನ್ನು ಕೊಡ್ತಾರೆ ಬೆಂಗಳೂರಿನಲ್ಲಿ, ಕೊಟ್ಟು ಅನುದಾನವನ್ನು ಕೊಟ್ಟು ಪ್ರಾರಂಭ ಮಾಡ್ತಾರೆ. ಅದರಿಂದ ಆದರೆ ಒಂದು ನಮ್ಮ ಮಿತಿಯ ಒಳಗಡೆ ಎಲ್ಲರೂ ಒಂದು ಎಲ್ಲರನ್ನೂ ಒಂದೇ ಸಾರಿ ಪರಿಗಣಿಸೋದಕ್ಕಾಗೋದಿಲ್ಲ. ಯಾಕೆಂದರೆ ಹಂಸಲೇಖ ದೇಸಿ ಕಲೆಗಳ ಮೂಲಕ ಶಿಕ್ಷಣದ ಪ್ರಸಾರಕ್ಕೆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ಅದು ಭಾಳ ಮುಖ್ಯ. ಅದು ನಮ್ಮ ದೇಸಿ ಕಲೆಗಳ ಮೂಲಕ, ದೇಸಿ ರಾಗಗಳ ಮೂಲಕ ಅದನ್ನು ಪರಿಚಯ ಮಾಡಿಕೊಡ್ತಾ, ಸಂಗೀತವನ್ನು ಪರಿಚಯ ಮಾಡಿಕೊಡ್ತಾ ಇರ್ತಕ್ಕಂಥವ್ರು. ನಾಲ್ವಡಿಯವರ ಬಗ್ಗೆ ತುಂಬ ಗೌರವವನ್ನು ಇಟ್ಟುಕೊಂಡು ಒಂದು ದೊಡ್ಡ ಸಾಕ್ಷ್ಯಚಿತ್ರವನ್ನು ಅವರು ಮಾಡಿದ್ದಾರೆ. ಅವರು ಹಿಂದಿನ ಸಾರಿ ನಾವು ನಾಡು ದಸರಾ ಉತ್ಸವವನ್ನು ಕೂಡ ಉದ್ಘಾಟನೆ ಮಾಡಿದ್ರು. ಈ ಎಲ್ಲ ಹಿನ್ನೆಲೆಯಲ್ಲಿ ಒಂದು ದೇಸಿ ಪ್ರತಿಭೆ ಎನ್ನುವಂಥ ಕಾರಣಕ್ಕಾಗಿ ಅವರನ್ನು ಆಯ್ಕೆ ಮಾಡಿದ್ದಾರೆ. ಅದನ್ನು ಆಯ್ಕೆ ಮಾಡಿಕೊಟ್ಟರು. ನಾವು ಅದನ್ನು ಪ್ರಶ್ನೆ ಮಾಡೋದನ್ನು ಒಪ್ಕೊಂಡು ಅದನ್ನು ಮಾಡಿದ್ದೀವಿ.
ಗೋಷ್ಠಿಯಲ್ಲಿ ಕರ್ನಾಟಕ ಸಂಘದ ಉಪಾಧ್ಯಕ್ಷ ತಗ್ಗಹಳ್ಳಿ ವೆಂಕಟೇಶ್, ಮಂಜುಳಾ, ಉದಯ್ ಶಂಕರ್, ನಾಗಪ್ಪ ಉಪಸ್ಥಿತರಿದ್ದರು.
ತುರ್ತು ಪರಿಸ್ಥಿತಿ ವಿರೋಧಿಸುವ ನೆಪದಲ್ಲಿ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕಲು ಪ್ರಯತ್ನಿಸಿದ ಬಿಜೆಪಿ ಕ್ರಮ ಖಂಡನೀಯ ಎಂದು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಹಾಗೂ ಜಿಲ್ಲಾ ಕೆಡಿಪಿ ಸದಸ್ಯ ಸಿಎಂ ದ್ಯಾವಪ್ಪ ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಕಚೇರಿ ಮುತ್ತಿಗೆ ಹಾಕಲು ಬಿಜೆಪಿ ಪಕ್ಷಕ್ಕೆ ಯಾವುದೇ ನೈತಿಕತೆ ಇಲ್ಲ. ಈ ಹಿಂದೆ ಬಿಜೆಪಿ ಸಂಸದರಾಗಿದ್ದ ಅನಂತಕುಮಾರ್ ಹೆಗಡೆ ಸೇರಿದಂತೆ ಇತರರು ನಾವು ಬಂದಿರುವುದೇ ಸಂವಿಧಾನ ಬದಲಾಯಿಸುವುದಕ್ಕೆ ಎಂದು ಹೇಳಿಕೆ ನೀಡಿದ್ದರು. ಹಾಗಾಗಿ ಸಂವಿಧಾನದ ಬಗ್ಗೆ ಮಾತನಾಡುವ ಯಾವುದೇ ನೈತಿಕತೆ ಬಿಜೆಪಿಗೆ ಇಲ್ಲ ಎಂದು ಹರಿಹಾಯ್ದರು. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಬಿಜೆಪಿ ಮತ್ತು ಜೆಡಿಎಸ್ ಇಲ್ಲಸಲ್ಲದ ಅಪಪ್ರಚಾರ ಮಾಡುತ್ತಿದ್ದಾರೆ. ಈ ಯೋಜನೆಯನ್ನು ನಿಲ್ಲಿಸುತ್ತಾರೆ ಎಂದು ಹೇಳುತ್ತಿದ್ದಾರೆ. ಇನ್ನೊಂದೆಡೆ ಈ ಯೋಜನೆಯನ್ನ ನಿಲ್ಲಿಸಿ ಎಂದು ಹೇಳುತ್ತಿದ್ದಾರೆ. ಆದರೆ ಇದು ಜನಪರ, ಬಡವರ ಪರ ಯೋಜನೆಯಾಗಿದ್ದು ಯಾವುದೇ ಕಾರಣಕ್ಕೂ ಈ ಯೋಜನೆಯನ್ನ ನಿಲ್ಲಿಸುವುದಿಲ್ಲ ಎಂದು ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ ಎಂದರು.
ಬಿ ಜೆ ಪಿಯ ಕಾರ್ಯಕರ್ತರು, ಮುಖಂಡರು ಜಿಲ್ಲಾ ಕಾಂಗ್ರೆಸ್ನ ಕಚೇರಿ ಹತ್ರ ಬಂದು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಅವರು ಅದರ ಜಿಲ್ಲಾಧ್ಯಕ್ಷರಾದಂಥ ಮಾನ್ಯ ವೀರೇಶ್ ಅವರು, ಇಂದ್ರೇಶ್ ಅವರು ಸಂವಿಧಾನದ ಬರೀ ವಿಚಾರವಾಗಿ ಮಾತಾಡ್ತಿದ್ರು. ನಾನೆಲ್ಲೋ ಒಂದು ವಿಡಿಯೋ ನೋಡಿದೆ. ಅವ್ರಿಗೆ ನಾಚಿಕೆ ಆಗಬೇಕು. ಸಂವಿಧಾನವನ್ನು ಈ ರಾಜ್ಯದ ಒಬ್ಬ ಮಾಜಿ ಸಂಸದ ಅನಂತಕುಮಾರ್ ಹೆಗಡೆ ಅಂತೇಳಿ, ಮತ್ತು ದೇಶದ ಹಲವಾರು ಬಿ ಜೆ ಪಿಯ ಸಂಸದರು, ನಾವು ಸರ್ಕಾರ ನಮ್ಮದು, ನಾವು ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಅಂತ ಹೇಳಿರುವಂಥದ್ದು ತಾವೆಲ್ಲರೂ ನೋಡಿದಿರಿ. ದೇಶ, ರಾಜ್ಯ ಅಲ್ಲದೆ ದೇಶನೂ ಕೂಡ ನೋಡಿದೆ. ಅವರು, ನಾನು ಮತ್ತೊಮ್ಮೆ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಇಡೀ ದೇಶ ಹತ್ತು ವರ್ಷಗಳಿಂದ ಇಡೀ ದೇಶ ತುರ್ತು ಪರಿಸ್ಥಿತಿಯ ಒಂದು ಅಘೋಷಿತ ತುರ್ತು ಪರಿಸ್ಥಿತಿಯನ್ನು ಈ ದೇಶದಲ್ಲಿ ಮಾಡಿದ್ದಾರೆ. ಎಲ್ಲ ಸಂವಿಧಾನಿಕ ಸಂಸ್ಥೆಗಳನ್ನು ಆಪರೇಷನ್ ಕಮಲದ ಮೂಲಕ ಬೆದರಿಸುತ್ತಾ ಎಲ್ಲನೂ ಕೂಡ ಬುಡಬೇಲು ಮಾಡಿರುವಂಥದ್ದು ತಾವೆಲ್ಲರೂ ನೋಡ್ತಾ ಇದ್ದೀರಿ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಸಂವಿಧಾನವನ್ನು ಉಳಿಸಿ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ನಾವು ಚುನಾವಣೆಗೆ, ಲೋಕಸಭಾ ಚುನಾವಣೆಯನ್ನು ಮಾಡಿರುವಂಥದ್ದನ್ನ ತಾವೆಲ್ಲರೂ ನೋಡಿದಿರಿ, ದೇಶದ ಜನತೆ ನೋಡಿದೆ. ಅಲ್ಲಿಂದ ನಮ್ಮ ಈ ಏನು ನಮ್ಮ ಗ್ಯಾರಂಟಿ ಯೋಜನೆಗಳಿದೆ, ಆ ಯೋಜನೆಗಳನ್ನು ಯಾವುದೇ ಕಾರಣಕ್ಕೂ ತೆಗೆಯೋ ಪ್ರಶ್ನೆ ಇಲ್ಲ. ಮುಖ್ಯಮಂತ್ರಿಗಳು ಹತ್ತಾರು ಬಾರಿ ಹೇಳಿದ್ದಾರೆ, ಇದು ಬಡವರ ಪರವಾದಂಥ ಯೋಜನೆಗಳು, ನಾವು ಯಾವುದೇ ಕಾರಣಕ್ಕೂ ಕೂಡ ತೆಗೆಯೋ ಪ್ರಶ್ನೆ ಇಲ್ಲ ಅಂತ.
ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಅವರು, ಕೇಂದ್ರ ಸರ್ಕಾರ ಹತ್ತು ವರ್ಷದಲ್ಲಿ ಬೆಲೆ ಏರಿಕೆ ಮಾಡಿದೆ. ನಾನೂರು ರೂಪಾಯಿ ಇದ್ದ ಗ್ಯಾಸಿನ ಬೆಲೆ ಸಾವಿರ ರೂಪಾಯಿ ತಲುಪಿದೆ. ಅರವತ್ತು ರೂಪಾಯಿ ಇದ್ದ ಪೆಟ್ರೋಲ್ ಬೆಲೆ ನೂರು ರೂಪಾಯಿಗೆ ತಲುಪಿದೆ. ಈಗ ಕೆಲವೊಂದು ಯೋಜನೆಗೆ ಹಣದೂಗಿಸಲು ಮೂರು ರೂಪಾಯಿ ಹೆಚ್ಚಳ ಮಾಡಲಾಗಿದೆ ಎಂದು ಸಮರ್ಥಿಸಿಕೊಂಡರು.
ಮುಂದೇನು ಪ್ರಶ್ನೆ ಸರ್?
ಮುಂದೆ ಏರ್ಸೋ ಅಂತ ಇದಕ್ಕೆ ಯಾವ್ಯಾವ್ದನ್ನ ಇಟ್ಕೊಂಡಿದ್ರಿ ಲಿಸ್ಟ್ ಮಡಿಕೊಂಡಿದ್ರೆ.
ಲಿಸ್ಟ್ಗಳು ಇವಾಗಲೇ ಕೊಟ್ಬಿಡಿ ಅಂತ. ಅಗತ್ಯ ವಸ್ತುಗಳ ಬೆಲೆನ ಏರಿಕೆ.
ಸರ್, ಈಗ ದೇಶದಲ್ಲಿ ಕೇಂದ್ರ ಸರ್ಕಾರದವರು ಎಲ್ಲ ಬೆಲೆಗಳನ್ನು ಏರಿಕೆ ಮಾಡಿದರು. ಇಲ್ಲಿ ಏನೋ ಸರಿದೂಗಿಸ್ಲಿಕ್ಕೆ ಒಂದು
ಏನ್ ಸರ್?
ಒಂದೆರಡು ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ ಬಿಟ್ಟರೆ ಸರ್, ನಾನ್ನೂರು ರೂಪಾಯಿ ಇತ್ತು ಗ್ಯಾಸು, ಯಾರು ಸರ್ ಸಾವಿರದ ನೂರು ರೂಪಾಯಿ ಮಾಡಿದವರು? ಸರ್, ಪೆಟ್ರೋಲ್ ಅರುವತ್ತು ಎಪ್ಪತ್ತು ರೂಪಾಯಿ ಇತ್ತು, ಯಾರು ಸರ್ ನೂರ ನೂರು ರೂಪಾಯಿ ಬರೋಂಗೆ ಮಾಡಿದವರು? ನೋಡಿ, ಹೋಗಿ ಬಂದೆ ಬ್ಯಾಡಿ ಬಿಡಿ ಸರ್, ನೀವು ಹೋಗಿ ಬಂದೆ ಅಲ್ಲಿಗೆ ಹೋಗ್ಬೇಡಿ, ಬ್ಯಾಡಿ ಬಿಡಿ. ಈಗ ಎಲ್ಲರೂ ನಾವೆಲ್ಲ ಮನುಷ್ಯರೇ ಸರ್, ಎಲ್ಲ ಕೂಲಿ ಎಲ್ಲ ಯಾವುದೋ ಒಂದೊಂದು ಉದ್ಯೋಗ ಮಾಡಲೇಬೇಕಲ್ಲ ಸರ್, ಅಲ್ವಾ?
ಅಲ್ಲಪ್ಪ, ಈಗ ಕರೆಂಟ್ ಟಿವಿ ಅಂದ್ರು ಏಳುವರೆ ಮಾಡಿದಿರಿ
ಐವತ್ತು ಪೈಸೆ ಕೊಡ್ತಿದ್ರು ಒಂದು ಕೆಜಿಗೆ.
ಹಾಂ,
ಕರೆಂಟ್ ಬಿಲ್ಲ. ಅಲ್ಲಿ ಅಲ್ಲಿಗೆ ಮಾಡಿ ಏನು ಅಲ್ಲಿ ಇದು ಲಾಭ ಏನು ಇದ್ರಲ್ಲಿ ಏನು?
ಏನದು ಒಂದು ಎಂಟಾಣಿ ನಾಲ್ಕಾಣಿ ಜಾಸ್ತಿ ಮಾಡಿದ್ರೆ ಇದು ಸರಿದೂಗಿಸ್ಬೇಕಲ್ಲ ಸರ್, ಬಡವ್ರಿಗೆಲ್ಲ ಅನುಕೂಲ ಆಗಬೇಕಲ್ಲ ಸರ್.
ನಾಲ್ಕು ಏಳುವರೆ ಮೂರುವರೆ ನಾಲ್ಕು ರೂಪಾಯಿ ಇತ್ತು, ಏಳುವರೆ ಮಾಡಿದಿರಿ ಯೂನಿಟ್ಗೆ.
ಹಾಂ
ಯಾವ ಬೇಡ, ಗುಡ್ಡೆ ಬೇಡ. ಜಮಾನದಲ್ಲಿ ಏಳು ಎಂಟಾಣಿ ಕೊಡ್ತಿದ್ರು.
ಹಾಂ, ಅದೇ ನಮ್ಮ ನಮ್ಮ ನಿಮ್ಮ ನಮ್ಮ ನಮ್ಮ ತಾತರ ಕಾಲದಲ್ಲಿ ಇತ್ತು, ನಾಲ್ಕಾಣಿ ಎಂಟಾಣಿ ಇತ್ತು ಅಂತ ಅಂತಿದ್ರು.
ಈಗ ಯಾಕೆ ಮಾಡ್ತಿದ್ದೀರಿ? ಯಾಕೆ ಆರ್ನೂರು ರೂಪಾಯಿ, ಸಾವಿರ ರೂಪಾಯಿ ಬೆಂಗಳೂರಲ್ಲಿ
ಹಾಂ, ನಾವು ನೋಡಿದ್ದು ಪೆಟ್ರೋಲು ಇಪ್ಪತ್ತು ರೂಪಾಯಿ ಇದ್ದದ್ದು ನೋಡಿದ್ದು ನಾನು ಕೂಡ.
ಒಂದ್ ಕೆಜಿ ಮಾಂಸ.
ಹ್ಞೂ
ಬೇಳೆ ಎಷ್ಟು ಕೆಜಿ ಈಗ?
ಸರ್, ಬೇಳೆನೂ ಕೂಡ ಕೇಂದ್ರ ಸರ್ಕಾರ ಅಲ್ವ ಸರ್ ಮಾಡೋದು, ರಾಜ್ಯ ಸರ್ಕಾರ ಮಾಡಿತ್ತಾ? ಆವಾಗಿಂದ ಮಾಡಿದ್ದಾರೆ.
ಆಯ್ತಪ್ಪ,
ಹ್ಞೂ
ಒಂದು ರೂಪಾಯಿ ಆಗಲ್ಲ ಕೆಜಿ.
ಈಗ ಫ್ರೀ ಕುಡಿ ಅಂತ ಯಾಕೆ ಕೇಳಿದ್ರಿ?
ಸರ್, ಫ್ರೀಗೆ ಈಗ ನೀವು ಹತ್ತಾರು ಹೆಣ್ಮಕ್ಳ ಮಾತಾಡಿಸಿ ಸರ್, ನಾವು ಜೀವನ ಮಾಡ್ತಾಯಿದ್ದೀವಿ, ಇವತ್ತು ಮಕ್ಕಳು ಫೀಸ್ ಕೊಡ್ತಾ ಕಟ್ತಾ ಇದ್ದೀವಿ, ನಾವು ಮನೇಲಿ ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದೀವಿ, ಮೂರೊತ್ತು ಊಟ ಮಾಡ್ತಾಯಿದ್ದೀವಿ ಅಂತಾರೆ ಸರ್ ಹೆಣ್ಮಕ್ಳು, ಹಾಂ, ಮಹಿಳೆಯರು.
ಊಟಕ್ಕೆ ಏನ್ ಕೊಡ್ತಿದ್ದೀರಿ?
ಇವ ಸರ್
ಊಟಕ್ಕೆ ಏನ್ ಕೊಡ್ತಿದ್ದೀರಿ ನೀವು?
ಸರ್, ಜಗಳ ಜಾಸ್ತಿ ಆಗದೆ ಮನೆಗಳಲ್ಲಿ.
ಏನಿಲ್ಲ ಏನಿಲ್ಲ ಹಂಗೆ ಅನ್ಕೊಳ್ಳೋದು. ಈಗ ಜನತಾದಳದವರು ಬಿ ಜೆ ಪಿಯವ್ರು ಹಂಗೆ ಹಬ್ಬಿಸ್ತಾ ಇರೋದು ಸರ್. ನಿಮ್ಮ.
ಗೋಷ್ಠಿಯಲ್ಲಿ ಅಸಂಘಟಿತ ಕಾರ್ಮಿಕ ವಿಭಾಗದ ಅಧ್ಯಕ್ಷ ಗುರುರಾಜ್, ಇಂಟೆಕ್ ಘಟಕದ ಜಿಲ್ಲಾಧ್ಯಕ್ಷ Y M Ningegowda, H V Nagaraju, Siddegowda, Shakuntala, Ummadahalli Nagesh, Mahesh ಸೇರಿದಂತೆ ಇತರರಿದ್ದರು.
ತಿಮ್ಮದಾಸ್ ಟ್ರಾವೆಲ್ಸ್ ಮಾಲೀಕ ಸಿಟಿ ಶಂಕರ್ ರವರು ಸರ್ಕಾರಿ ಶಾಲಾ ಮಕ್ಕಳ ಅನುಕೂಲಕ್ಕಾಗಿ ವಾಹನವನ್ನ ದಾನವಾಗಿ ನೀಡಿರುವುದು ಖುಷಿಯ ವಿಚಾರ ಎಂದು ಮದ್ದೂರಿನ ಶಾಸಕರಾದ ಕೆಎಂ ಉದಯ್ ರವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ತಾಲೂಕಿನ ಆತಗೂರು ಹೋಬಳಿಯ ಮಲ್ಲನಕುಪ್ಪೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಸಿಟಿ ಶಂಕರ್ ದಾನವಾಗಿ ನೀಡಿರುವ ವಾಹನವನ್ನು ಶಾಲೆಯ ಆಡಳಿತ ಮಂಡಳಿಗೆ ಹಸ್ತಾಂತರಿಸಿ ಶಾಸಕ ಉದಯ್ ಮಾತನಾಡಿದರು. ಮಲ್ಲನಕುಪ್ಪೆ ಗ್ರಾಮ ಪಂಚಾಯಿತಿ ದೊಡ್ಡ ಗ್ರಾಮ ಪಂಚಾಯಿತಿಯಾಗಿದ್ದು, ಇಲ್ಲಿಯ ಸರ್ಕಾರಿ ಶಾಲೆಗೆ ಮಲ್ಲನಕುಪ್ಪೆ, ಹನುಮಂತಪುರ, ಅಡಗನಹಳ್ಳಿ ಹಾಗೂ ಚನ್ನಪಟ್ಟಣ ತಾಲೂಕಿನ ತಿಮ್ಮಸಂದ್ರ, ಕದಿರು, ಮಂಗಳ ಸೇರಿದಂತೆ ಹಲವು ಗ್ರಾಮಗಳಿಂದ ಈ ಸಲ ವಿದ್ಯಾರ್ಥಿಗಳು ಬರುತ್ತಿದ್ದು, ಇಲ್ಲಿಯ ವಿದ್ಯಾರ್ಥಿಗಳಿಗೆ ಶಾಲೆಗೆ ಬರಲು ತೊಂದರೆ ಆಗಬಾರದು ಎಂಬ ಉದ್ದೇಶದಿಂದ ಸಿಟಿ ಶಂಕರ್ ರವರು ಸ್ವತಃ ನೀಡಿರುವ ಈ ವಾಹನ ಪ್ರಶಂಸನೀಯ ಸಂಗತಿ ಎಂದು ತಿಳಿಸಿದರು.
ಮಕ್ಕಳಿಗೆ ಶಾಲೆಗೆ ಬರಲಿಕ್ಕೆ ಇಲ್ಲಿ ಸ್ಥಳೀಯವಾಗಿ ಸಾರಿಗೆ ವ್ಯವಸ್ಥೆ ಇರಲಿಲ್ಲ. ಯಾಕೆಂದ್ರೆ ಇದು ಇಂಟೀರಿಯರ್ ಹಳ್ಳಿಗಳು ಒಳಗಡೆ ಇರೋದ್ರಿಂದ ಬಸ್ಸಿನ ವ್ಯವಸ್ಥೆಗಳು ಇರಲ್ಲ. ಸೊ ಹಾಗಾಗಿ ಬರಲಿಕ್ಕೆ ಸ್ವಲ್ಪ ತೊಡಕಿತ್ತು. ಈ ಸಮಸ್ಯೆನ ಹಿಂದೆನೂ ಕೂಡ ನಮಗೆ ಶಾಲಾ ವತಿಯಿಂದ ಮತ್ತು ಎಸ್ ಡಿ ಎಂ ಸಿ ಅವರು ಗ್ರಾಮದ ಮುಖಂಡರುಗಳು ಹೇಳಿದ್ರು. ಸೊ ಊಟಕ್ಕೆ ಜಾಗದ ವ್ಯವಸ್ಥೆ ಇರಲ್ಲ, ಅದನ್ನೊಂದು ತುರ್ತಾಗಿ ಅವತ್ತಿಗೆ ನಾವು ನಿರ್ಮಾಣ ಮಾಡಿಕೊಟ್ಟಿದ್ದು. ಇವತ್ತು ಮಕ್ಕಳಿಗೆ ದಿನ ಏನೋ ಬಿಸಿಲಲ್ಲಿ ಮಳೆಯಲ್ಲಿ ನಡ್ಕೊಂಡು ಬರುವಂಥದ್ದು ಇವತ್ತು ತಪ್ಪಿದೆ. ಹಲವಾರು ರೀತಿಯ ಸವಲತ್ತುಗಳು ದೊರಕಿವೆ, ಇನ್ನು ಮುಂದೆನೂ ದೊರಕ್ತವೆ. ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಕೂಡ ಮಲ್ಲನಕುಪ್ಪೆ ಶಾಲೆಯಲ್ಲಿ ಇವತ್ತು ವ್ಯಾಸಂಗವನ್ನು ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಅವ್ರಿಗೆ ಬೇಕಾದಂತ ಎಲ್ಲ ಸವಲತ್ತನ್ನ ಕೊಡ್ಲಿಕ್ಕೆ ನಾನು ಶಾಲೆಯ ಪರವಾಗಿ ಸದಾ ನಿಲ್ತೇನೆ. ಅದೇ ರೀತಿ ಗ್ರಾಮದ ಮುಖಂಡರು ಕೂಡ ಇಲ್ಲಿ ಎಲ್ಲ ಜನಪ್ರತಿನಿಧಿಗಳು ಕೂಡ ಶಾಲೆಯ ಅಭಿವೃದ್ಧಿಗೆ ಹೆಚ್ಚು ಶ್ರಮವನ್ನು ವಹಿಸ್ತಾ ಇದ್ದಾರೆ, ಆಸಕ್ತಿಯನ್ನು ವಹಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ, ಇದೇ ರೀತಿ ನಿಮ್ಮೆಲ್ಲ ಗ್ರಾಮಸ್ಥರ ಮುಖಂಡರು ಸಹಕಾರ ಇರಲಿ, ನಾನು ಕೂಡ ನಿಮ್ಮ ಶಾಲೆಗೆ ಅಭಿವೃದ್ಧಿಗೆ ಶ್ರಮಿಸ್ತೇನೆ ಅಂತ ಮಾತನ್ನು ಹೇಳ್ತಾ.
ಸರ್ಕಾರಿ ಶಾಲೆಗೆ ಶಾಲಾ ವಾಹನವನ್ನು ದಾನ ನೀಡಿದ ದಿಮದ ಟ್ರಾವೆಲ್ಸ್ ಮಾಲೀಕ ಹಾಗೂ ಸಮಾಜ ಸೇವಕ ಸಿಟಿ ಶಂಕರ್ ಮಾತನಾಡಿ, ಮಕ್ಕಳಿಗೆ ವಿದ್ಯಾಭ್ಯಾಸ ಹಾಗೂ ಆರೋಗ್ಯ ಅತಿ ಮುಖ್ಯವಾಗಿದ್ದು, ಇವೆರಡೂ ಇದ್ದರೆ ಎಲ್ಲಿ ಬೇಕಾದರೂ ಹೋಗಿ ಒಳ್ಳೆಯ ರೀತಿಯಲ್ಲಿ ಬದುಕು ಕಟ್ಟಿಕೊಳ್ಳಬಹುದು ಎಂದರು. ಶಾಲೆಯ ವಿದ್ಯಾರ್ಥಿಗಳು ವಿವಿಧ ಗ್ರಾಮಗಳಿಂದ ಶಾಲೆಗೆ ಬರಲು ತೊಂದರೆಯಾಗುತ್ತಿದೆ ಎಂದು ಎಸ್ಡಿಎಂಸಿ ಆಡಳಿತ ಮಂಡಳಿ ಹಾಗೂ ಗ್ರಾಮಸ್ಥರು ನನ್ನ ಗಮನಕ್ಕೆ ತಂದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಸ್ವತಃ ಹಣದಿಂದ ವಾಹನ ಖರೀದಿಸಿ ನೀಡಲಾಗಿದೆ ಎಂದು ತಿಳಿಸಿದರು. ಪಾಲಕರು ಖಾಸಗಿ ಶಾಲೆಗಳ ವ್ಯಾಮೋಹಕ್ಕೆ ಒಳಗಾಗದೆ ಸರ್ಕಾರಿ ಶಾಲೆಗೆ ಸೇರಿಸುವ ಮೂಲಕ ಸರ್ಕಾರಿ ಶಾಲೆಗಳ ಉಳಿವಿಗೆ ಒಂದಾಗಬೇಕು ಎಂದು ಮನವಿ ಮಾಡಿದರು.
ಆವಾಗಲೇ ಹೇಳಿದ್ರು ಕದರೂರು ಕಣ್ಮಣಿ ಅಂತ. ಕದರೂರು ಕಣ್ಮಣಿ ಅಲ್ಲ, ಕರ್ನಾಟಕದ ಕಣ್ಮಣಿ. ಮದ್ದೂರು ತಾಲೂಕಿನ ಜನಪ್ರಿಯ ಶಾಸಕರಾದ ಉದಯವರಿಗೆ ಮತ್ತು ವೇದಿಕೆ ಮೇಲಿರೋರಿಗೆ ಎಲ್ರಿಗೂ ನನ್ನ ನಮಸ್ಕಾರ. ಮಕ್ಕಳ ವಿಷಯ ಅಂತ ಬಂದಾಗ ಮಧು ಮತ್ತೆ ಅವ್ರ ಟೀಮು, ನಮ್ಮ ಹಳೆ ಟೀಮ್ ಸ್ನೇಹಿತರುಗಳೆಲ್ಲ ಬಂದರು. ಬಂದು ಹಿಂಗೆ ಸ್ಟ್ರೆಂತ್ ಜಾಸ್ತಿ ಇದೆ, ಎಲ್ಲ ಆಟೋಗಳು ಓಡಾಡ್ತಾರೆ ಮತ್ತೆ ಸ್ಕೂಟರ್ಗಳಲ್ಲಿ ಓಡಾಡ್ತಾರೆ, ಸ್ವಲ್ಪ ಕಷ್ಟದಲ್ಲೇ ಐತೆ, ಹಾಗಾಗಿ ಒಂದು ವೆಹಿಕಲ್ ವ್ಯವಸ್ಥೆ ಏನಾದ್ರು ಮಾಡ್ಕೊಡೋಕ್ಕಾದ್ರೆ ಮಾಡ್ಕೊಡಿ ಅಂತ ಕೇಳಿದ್ರು. ನನಗೆ ಈ ಹೆಲ್ತ್ ಮತ್ತೆ ಇದು ಅಂದ್ರೆ ಶಿಕ್ಷಣ, ವೈದ್ಯಕೀಯಕ್ಕೆ ಸಂಬಂಧಪಟ್ಟಂಗೆ ಯಾರು ಏನೇ ಕೇಳಿದ್ರು ಹೆಲ್ಪ್ ಮಾಡ್ಬೇಕು ಅಂತ ನನ್ಗೆ ಅನ್ಸುತ್ತೆ. ಅದನ್ನ ಬಿಟ್ಟು ಈ ಆರ್ಕೆಸ್ಟ್ರಾ, ಗಣೇಶ ಕೊಡ್ಸೋದು, ದೇವಸ್ಥಾನ ಕಟ್ಟೋದು, ಚೌಟ್ರಿ ಕಟ್ಟೋದು, ಇದ್ಯಾವುದಕ್ಕೂ ಏನು ಸಹಾಯ ಕೇಳಬೇಡಿ.
ಈ ವೇಳೆ ಬಿಇಒ ಕಾಳೀರಯ್ಯ, ಸರ್ಕಾರಿ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ದೇವರಾಜು, ಎಸ್ಡಿಎಂಸಿ ಅಧ್ಯಕ್ಷ ಕುಮಾರ್, ಉಪಾಧ್ಯಕ್ಷ ಸಿದ್ದರಾಜು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರವಿ, ಮುಖ್ಯ ಶಿಕ್ಷಕರಾದ ನಾಗರಾಜು, ಅಕ್ಷರ ದಾಸೋಹ ಅಧಿಕಾರಿ ಮಂಗಳಮ್ಮ, ಮುಖಂಡರಾದ ಲೋಕೇಶ್, ರಾಜೇಶ್, ಮಧು ರಾಮಲಿಂಗಯ್ಯ ಸೇರಿದಂತೆ ಇತರರು ಹಾಜರಿದ್ದರು.
ಮಳವಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾಡಳಿತ ಆಯೋಜಿಸಿದ್ದ ಜನಸ್ಪಂದನ ಕಾರ್ಯಕ್ರಮ ಶಾಸಕ ನರೇಂದ್ರ ಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ಮಳವಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಸೋಮವಾರ ಜಿಲ್ಲಾಡಳಿತ ಆಯೋಜಿಸಿದ್ದ ಜನಸ್ಪಂದನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದ ಅವರು, ಪ್ರಮುಖವಾಗಿ ಕಂದಾಯ ಹಾಗೂ ಅರಣ್ಯ ಇಲಾಖೆಯ ಭೂ ದಾಖಲೆಗಳು ಸರಿಯಾಗಿ ಲಭ್ಯವಿಲ್ಲದಿರುವುದನ್ನೇ ಬಂಡವಾಳ ಮಾಡಿಕೊಂಡಿರುವ ಭೂಜಾಲ ಇಲಾಖೆಯ ಕೆಲವರ ನೆರವಿನಿಂದ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಸಾವಿರಾರು ಎಕರೆ ಭೂಮಿ ಲಪಟಾಯಿಸಿದ್ದಾರೆ. ಕೇವಲ ಹಳ್ಳಿಗಾಡಿನಷ್ಟೇ ಅಲ್ಲ, ಪಟ್ಟಣದಲ್ಲಿಯೂ ಸಹ ಕೆಲ ಪಟ್ಟಭದ್ರರಿಂದ ಸರ್ಕಾರಿ ಭೂಮಿಯ ಅತಿಕ್ರಮಣ ನಡೆದಿದ್ದು, ಈ ಬಗ್ಗೆ ಸರ್ಕಾರಿ ಮಟ್ಟದಲ್ಲಿ ಸೂಕ್ತ ಕ್ರಮ ವಹಿಸಲಾಗುತ್ತದೆ ಎಂದು ತಿಳಿಸಿದರು.
ಯಾರು ನಿಜವಾಗಿ ರೈತನಲ್ಲ, ಈ ಸ್ವೇಚ್ಛಾಚಾರದಿಂದ ತಿರುಗಾಡ್ತಿದ್ದ ಅಥವಾ ಹಣವಂತ ಎಲ್ಲಿಂದ ಬಂದ ಮಧ್ಯವರ್ತಿ ಏಜೆಂಟ್ಗಳು ಇಂಥ ಹಳ್ಳಿಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಉಳ್ಕೊಂಡು ಹೊಸ ರೆಕಾರ್ಡ್ಗಳನ್ನ ಸೃಷ್ಟಿ ಮಾಡಿ ನಮ್ಮ ಕಂದಾಯ ಇಲಾಖೆಯ ಸಹಕಾರನ, ಕೆಲವರು ಸಹಕಾರನ ಪಡ್ಕೊಂಡು ಹೊಸ ಒಂದು ದಾಖಲಾತಿಗಳನ್ನ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥ ನಾವು ನೋಡಿದ್ವಿ. ಈ ವ್ಯವಸ್ಥೆ ಏನಾಗ್ತದೆ ಅಂತ ನಿಜವಾಗೂ ದುಡಿಯೋದಕ್ಕೆ ಅಥವಾ ಇಲ್ಲೇ ಊರಲ್ಲೇ ವಾಸವಾಗಿರ್ತಕ್ಕಂಥ ಹಲವಾರು ವರ್ಷಗಳಿಂದ ತನ್ನ ತಪ್ಪೋ ಅಥವಾ ತನ್ನ ತಂದೆಯೋ ತಾಯಿಯೋ ಅಥವಾ ಪಿತೃ ಮಾತಾಪಿತೃಗಳ ತಪ್ಪುಗಳಿಂದ ಅವ್ರಿಗೆ ಭೂಮಿನೇ ಇರಲ್ಲ. ಅಂಥವ್ರಿಗೆ ಭೂಮಿ ಕೊಡ್ಬೇಕು ಅಂದ್ರೆ ಇವತ್ತು ನಮ್ಮ ಹತ್ರ ರೆಕಾರ್ಡ್ಸು ಹೊಂದಾಣಿಕೆ ಬರಲ್ಲ. ನಾವು ಒಂದು ಕುಂಟೆನೂ ಕೂಡ ನಾವು ದರಖಾಸ್ತು ಕಮಿಟಿಯಿಂದ ನಾವು ಇವತ್ತು ಮಂಜೂರು ಮಾಡಕ್ಕೆ ಅವಕಾಶ ಇಲ್ಲ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು, ತಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಜನ ಜಿಲ್ಲಾಡಳಿತ ಅಥವಾ ತಾಲೂಕು ಆಡಳಿತದತ್ತ ಅಲೆಯುವುದನ್ನು ತಪ್ಪಿಸಿ ಜಿಲ್ಲಾಡಳಿತವೇ ಜನರತ್ತ ಬರಬೇಕು ಎಂಬ ಉದ್ದೇಶದಿಂದ ಈ ಜನಸ್ಪಂದನ ಕಾರ್ಯಕ್ರಮವನ್ನು ಪ್ರತಿ ತಾಲೂಕು ಮಟ್ಟದಲ್ಲಿ ಸರ್ಕಾರ ಆಯೋಜಿಸಿದ್ದು, ಜನರು ತಮ್ಮ ಅಹವಾಲುಗಳನ್ನು ಸಲ್ಲಿಸುವ ಮೂಲಕ ತಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಕಂಡುಕೊಳ್ಳುವಂತೆ ಕೋರಿದರು.
ಜನಸ್ಪಂದನ ಅಂತ ಹೇಳಿದ್ರೆ ಜನರ ಸಮಸ್ಯೆಗಳು, ಜನರು ತಮ್ಮ ಸಮಸ್ಯೆಗಳನ್ನ ಹೊತ್ತು ತಾಲೂಕು ಕೇಂದ್ರಕ್ಕೆ ಅಥವಾ ಜಿಲ್ಲಾ ಕೇಂದ್ರಕ್ಕೆ ಅಲೆದಾಡುವುದನ್ನ ತಪ್ಪಿಸುವಂತ ದೃಷ್ಟಿನಲ್ಲಿ ಜನರು ಯಾವತ್ತೂ ಕೂಡ ಅಧಿಕಾರಿಗಳ ಸುತ್ತ ಸುತ್ತಬಾರದು, ಆದ್ರೆ ಅಧಿಕಾರಿಗಳು ಜನರ ಬಳಿ ಬರಬೇಕು ಅನ್ನುವಂಥದ್ದು ಇದರ ಮೂಲ ಉದ್ದೇಶ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಆನಂದ್ ಕುಮಾರ್, ತಾಲೂಕು ನೋಡಲ್ ಅಧಿಕಾರಿ ಸುರೇಶ್ ಕುಮಾರ್, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ತಹಸೀಲ್ದಾರ್ ಲೋಕೇಶ್, ತಾಲೂಕು ಪಂಚಾಯಿತಿ ಇಒ ಮಮತಾ ಮತ್ತಿತರರು ಈ ವೇಳೆ ಹಾಜರಿದ್ದರು. ಕಾರ್ಯಕ್ರಮಕ್ಕೆ ತಾಲೂಕಿನ ಮೂಲೆ ಮೂಲೆಗಳಿಂದ ಆಗಮಿಸಿದ್ದ ನೂರಾರು ಮಂದಿ ತಮ್ಮ ಅಹವಾಲುಗಳನ್ನು ಸಲ್ಲಿಸಿದರು.
ಮಂಡ್ಯದ ಎಂಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಹೊಸಹೊಳಲು ಅಶೋಕ್ ನೇತೃತ್ವದಲ್ಲಿ ಸಂಘದ ಅಧ್ಯಕ್ಷರು ಹಾಗೂ ನಿರ್ದೇಶಕರು ಚಾರ್ಟರ್ಡ್ ಅಕೌಂಟೆಂಟ್ ಎಚ್ ಶಂಕರೇಗೌಡ ಅವರನ್ನ ಸಂಘದ ಆವರಣದಲ್ಲಿ ಸನ್ಮಾನಿಸಿ ಅಭಿನಂದಿಸಿದರು.
ಬಳಿಕ ಮಾತನಾಡಿದ ಎಂಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ಅಶೋಕ್, ಸಹಕಾರ ಸಂಘಗಳು ಡಿಸಿಸಿ ಬ್ಯಾಂಕ್ಗಳಲ್ಲಿ ತೊಡಗಿಸಿಕೊಂಡಿರುವ ಫಿಕ್ಸೆಡ್ ಡೆಪಾಸಿಟ್ ಮೇಲೆ ಪಡೆಯುವ ಬಡ್ಡಿಯ ಮೇಲೆ ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ ಎಂಬತ್ತು ಪಿ ಡಿನಲ್ಲಿ ಇರುವ ಆದಾಯ ತೆರಿಗೆ ವಿನಾಯಿತಿ ನೀಡದೆ ಆದಾಯ ತೆರಿಗೆ ಇಲಾಖೆಯು ಶೇಕಡ ಮೂವತ್ತರ ದರದಲ್ಲಿ ತೆರಿಗೆಯನ್ನು ವಿಧಿಸಿ ಹಲವಾರು ಆದೇಶಗಳನ್ನು ಹೊರಡಿಸಿರುತ್ತದೆ. ಡಿಸಿಸಿ ಬ್ಯಾಂಕ್ಗಳು ಆರ್ಬಿಐ ವ್ಯಾಪ್ತಿಯಲ್ಲಿ ಬರುವುದರಿಂದ ಮಂಡ್ಯ ಡಿಸಿಸಿ ಬ್ಯಾಂಕ್ ಸಹಕಾರ ಸಂಘವಾಗಿರದೆ ಬ್ಯಾಂಕ್ ಆಗಿರುತ್ತದೆ ಎಂದು ಆದಾಯ ತೆರಿಗೆ ಇಲಾಖೆಯ ವಾದವಾಗಿರುತ್ತದೆ. ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಹಲವಾರು ಸಹಕಾರ ಸಂಘಗಳಿಗೆ ತೆರಿಗೆ ವಿಧಿಸಿ ಇಲಾಖೆಯು ಆದೇಶಗಳನ್ನು ಹೊರಡಿಸಿದೆ ಎಂದರು. ಕೇರ್ ಕೆಆರ್ಪೇಟೆ ತಾಲೂಕು ಹೊಸಹೊಳಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು ಆರ್ಥಿಕ ವರ್ಷ ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಠೇವಣಿ ಮೇಲೆ ಎಂಡಿಸಿಸಿ ಬ್ಯಾಂಕ್ ಮಂಡ್ಯದಿಂದ ಗಳಿಸಿದ್ದ ಇಪ್ಪತ್ತೈದು ಲಕ್ಷದ ಎಂಟು ಸಾವಿರದ ನಾನ್ನೂರ ಎರಡು ರೂಪಾಯಿ ಬಡ್ಡಿಯ ಮೇಲೆ ಆದಾಯ ತೆರಿಗೆ ಇಲಾಖೆಯು ಹತ್ತು ಸಾವಿರದ ಐವತ್ತೇಳು ಸಾವಿರದ ನಾನ್ನೂರ ಐವತ್ನಾಲ್ಕು ರೂಪಾಯಿ ತೆರಿಗೆ ವಿಧಿಸಿ ಅಸೆಸ್ಮೆಂಟ್ ಆದೇಶವನ್ನು ಹೊರಡಿಸಿತ್ತು. ಇದರ ವಿರುದ್ಧ ಚಾರ್ಟೆಡ್ ಅಕೌಂಟೆಂಟ್ ಎಚ್ ಶಂಕರೇಗೌಡರು ಸಂಘದ ಪರವಾಗಿ ವಾದ ಮಂಡಿಸಿ ಸಂಘದ ಪರವಾಗಿ ಅಪೀಲು ಪ್ರಾಧಿಕಾರದಲ್ಲಿ ಸಂಘಕ್ಕೆ ಗೆಲುವಿಗೆ ಕಾರಣರಾಗಿದ್ದಾರೆ ಅಂತ ಹೇಳಿದರು.
ಇವರು ತುಂಬ ವರ್ಷದಿಂದ ನಮ್ಮ ಇನ್ಕಮ್ ಟ್ಯಾಕ್ಸ್ನ ಮೊದಲಿಂದ ನೋಡ್ಕೊಂಡು ಬರ್ತಾಯಿದ್ರು. ನಾವು ಇವ್ರಿಗೆ ಅಪೀಲ್ ಮಾಡಿ ನಮ್ಮ ಸಂಘದಿಂದ ನಾವು ಸಿ ಒ ಮುಖಾಂತರ ಹೇಳಿ ನಾವು ಅಪೀಲ್ ಹೋದಂಥ ಸಂದರ್ಭದಲ್ಲಿ ಸುಮಾರು ಎಷ್ಟು ವರ್ಷ ಆಯ್ತು ಸರ್ ಇದು? ಇದು ಕೇಸ್ ಎಷ್ಟು ವರ್ಷ ಆಯ್ತು?
ಅಸೆಸ್ಮೆಂಟ್ ಇದು ಆತ ಕಟ್ಟಾಗಿಂದನೂ ಸಹ ಹಾಕಿದ್ಮೇಲೆ ಇವತ್ತು ಜಡ್ಜ್ಮೆಂಟು ಶಂಕರೇಗೌಡರವರು ನಮ್ಮ ಸಂಘದ ಪರವಾಗಿ ಇದು ರೈತ ಸಂಸ್ಥೆ, ಇದು ಟ್ಯಾಕ್ಸು ಕಟ್ಟಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು ಜಡ್ಜ್ಮೆಂಟ್ ಆಗಿದೆ. ಜಡ್ಜ್ಮೆಂಟ್ ಆಗಿರೋದ್ರ ಕಾರಣ ಇವತ್ತು ನಮ್ಮ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರುಗಳು ಎಲ್ಲ ಸೇರಿ ಇವತ್ತು ಅವ್ರನ್ನ ಕರೆಸಿ ಒಂದು ನಮ್ಮ ಸಂಘಕ್ಕೆ ಹತ್ತು ಲಕ್ಷ ಚಿಲ್ಲರೆ, ಹತ್ತುವರೆ ಲಕ್ಷ ಚಿಲ್ಲರೆ ಹಣ ನಮಗೆ ಉಳಿಸ್ಕೊಟ್ಟಿದ್ದಾರೆ. ಈ ರಾಜ್ಯದಲ್ಲಿ ನಲವತ್ತೈದು ಸಾವಿರ ಸಹಕಾರ ಸಂಘಗಳಿವೆ. ಅದರಲ್ಲಿ ಸುಮಾರು ಸಂಘಗಳು ಆಲ್ರೆಡಿ ಇನ್ಕಮ್ ಟ್ಯಾಕ್ಸ್ ಎದುರಿಕೊಂಡು ಸುಮಾರು ಕಡೆ ಕಟ್ಬಿಟ್ಟಿದ್ದಾರೆ. ಆದರೆ ಈ ಜಡ್ಜ್ಮೆಂಟ್ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಕಟ್ಟಿರುವಂಥವ್ರು ಈ ಅಪೀಲ್ ಮೇಲೆ ಅವರು ಹಣ ಅಪೀಲ್ ಹೋಗಿ ವಾಪಸ್ ಪಡ್ಕೋಬೋದು. ಕಟ್ಟಬೇಕು ಅಂತ ಆದೇಶ ಆಗಿರುವಂಥವ್ರು ಸಹ ಇನ್ನು ಮುಂದಿನ ದಿನಗಳಲ್ಲಿ ಅವರು ಕಟ್ಟುವಂಥ ಅವಶ್ಯಕತೆ ಇರೋದಿಲ್ಲ. ನಮ್ಮ ಸಂಘದ ಪರವಾಗಿ ಇವರು ಮಾಡಿರೋದಕ್ಕೆ ಎಚ್ ಎಚ್ ಶಂಕರೇಗೌಡರವ್ರಿಗೆ, ಚಾರ್ಟೆಡ್ ಅಕೌಂಟೆಂಟ್ ಅವ್ರಿಗೆ, ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸೇರಿ ನಮ್ಮ ಸಂಘದ ವತಿಯಿಂದ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ.
ಈ ಸಂದರ್ಭದಲ್ಲಿ ಸಚಿನ್ ಬಾಬು, ಸಿದ್ದಯ್ಯ, ಯೋಗಣ್ಣ, ಚಂದ್ರೇಗೌಡ, ಇಟ್ಟಿಗೆ ಬಾಲು, ಜಾನಕಮ್ಮ ಸೇರಿದಂತೆ ಅನೇಕ ನಿರ್ದೇಶಕರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸಕ್ಕರೆ ನಾಡು ಮಂಡ್ಯದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಇಪ್ಪತ್ತರಿಂದ ಡಿಸೆಂಬರ್ ಇಪ್ಪತ್ಮೂರರವರೆಗೆ ಕಾರ್ಯಕ್ರಮ ಆಯೋಜನೆ. ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಘೋಷಣೆ. ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಮಂಡ್ಯದಲ್ಲಿ ಪ್ರತ್ಯೇಕ ಪ್ರತಿಭಟನೆ. ಕಬ್ಬಿಗೆ ನಾಲ್ಕು ಸಾವಿರದ ಐನೂರು ರು ದರ ನಿಗದಿಗೆ ರೈತ ಸಂಘದ ಆಗ್ರಹ. ಜೀವನ ಭದ್ರತೆ ಒದಗಿಸಲು ಗೃಹ ಕಾರ್ಮಿಕರ ಒತ್ತಾಯ. ಬುಧವಾರದಿಂದ ಹಾಲಿನ ದರ ಪರಿಷ್ಕರಣೆ, ಪ್ರತಿ ಲೀಟರ್ಗೆ ಎರಡು ರೂಪಾಯಿ ಹೆಚ್ಚಳ, ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯಕ್ ಹೇಳಿಕೆ. ಜೂನ್ ಮೂವತ್ತರಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ಪ್ರದಾನ ಸಮಾರಂಭ. ಒಡೆಯರ್ ಪ್ರಶಸ್ತಿಗೆ ನಾದಬ್ರಹ್ಮ ಹಂಸಲೇಖ ಆಯ್ಕೆ. ಒಡೆಯರ್ ಪ್ರತಿಮೆ ಸುಸಜ್ಜಿತ ರಂಗಮಂಟಪ ನಿರ್ಮಾಣಕ್ಕೆ ಪ್ರೊಫೆಸರ್ ಜಯಪ್ರಕಾಶ ಗೌಡ ಆಗ್ರಹ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.